ಗದ್ದಲದ ಗೂಡಾದ ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ನಾಮನಿರ್ದೇಶಿತ ಸದಸ್ಯರ ಚುನಾವಣೆ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರದ ಎಸ್ ಡಿಎಂಸಿ ನಾಮನಿರ್ದೇಶಿತ ಸದಸ್ಯರ ಚುನಾವಣೆ ಪ್ರಕ್ರಿಯೆ ಹಮ್ಮಿಕೊಂಡಿದ್ದು, ವಾರ್ಡ್ಗೆ ಸಂಬಂಧಿಸಿದ ವ್ಯಕ್ತಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ ಎಂದು ಆರೋಪಿಸಿ ಹಾಲಿ ಸದಸ್ಯರ ಆರೋಪಕ್ಕೆ ಕೆಲ ಪೋಷಕರು ಪ್ರತ್ಯಾರೋಪ ಮಾಡಿದ್ದು ಚುನಾವಣೆ ಪ್ರಕ್ರಿಯೆ ಗದ್ದಲದ ಗೂಡಾಗಿ ಮಾರ್ಪಟ್ಟಿತು. ಹಾಲಿ ಎಸ್ ಡಿಎಂಸಿ ಸದಸ್ಯ ಮಣಿ ಮಾತನಾಡಿ, ಶಾಂತಿನಗರ ಹಿರಿಯ ಪ್ರಾಥಮಿಕ ಪಾಠಶಾಲೆಯು ಹದಿನೆಂಟನೇ ವಾರ್ಡಿಗೆ ಸೇರಿದ್ದು, ನಾನು ನಗರಸಭೆ ಈ ವಾರ್ಡಿನ ನಾಮನಿರ್ದೇಶನ ಸದಸ್ಯರಾಗಿದ್ದು, ಶಾಲೆಯ ಎಸ್ಡಿಎಂಸಿಯಲ್ಲೂ ನಾಮನಿರ್ದೇಶಕ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಫೆಬ್ರವರಿಯಲ್ಲಿ ಈ ಸಾಲಿನ ಆಡಳಿತ ಮಂಡಳಿಯ ಅಧಿಕಾರಾವಧಿ ಮುಗಿದಿದ್ದು, ಕಾರ್ಯನಿಮಿತ್ತ ನೂತನ ಆಡಳಿತ ಕಮಿಟಿ ರಚನೆಗೆ ಹದಿನೇಳನೇ ವಾರ್ಡಿನ ಸದಸ್ಯ ಮುನೀರ್ ಶಾಲೆಯ ಶಿಕ್ಷಕರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದು, ಪೂರ್ವಭಾವಿಯಾಗಿ ನಮಗೆ ತಿಳಿಸದೆ ಕಾನೂನು ಬಾಹಿರವಾಗಿ ಚುನಾವಣೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದರು ಎಂದು ಆರೋಪಿಸಿದರು.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಮ್ಮ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಎಸ್ ಡಿ ಎಮ್ ಸಿ ಏನು ಪುನರ್ ರಚನೆ ಎಲೆಕ್ಷನ್ ಏನು ನಡೀತು, ಅದರ ಹಿಂದಿನ ದಿನಗಳಿಂದ ಒಂದು ನಾಲ್ಕು ಐದು ಒಂದು ವಾರದಿಂದ ನಮ್ಮ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಕಮಿಟಿಯನ್ನು ಬದಲಾವಣೆ ಮಾಡಬೇಕು, ಚುನಾವಣೆ ನಡಿಬೇಕು ಅನ್ನೋದು ಇವರಿವರೇ ಎಚ್ ಎಮ್ಮು ಮತ್ತು ಅವರಿಗೆ ಸಂಬಂಧಪಟ್ಟಂಥವರೆಲ್ಲ ಸೇರಿ ಒಳಗಿಂದ ಒಳಗೆ ಈ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದು ನನ್ನ ಮ ಮೊದಲಿಗೆ ನನ್ನ ಗಮನಕ್ಕೂ ತಂದಿಲ್ಲ. ತಂದಂಥ ಅವರು ಸೋಮವಾರ ನನಗೆ ಫೋನ್ ಮಾಡಿದಾಗ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರನ್ನು ಸಮೇತ ನಾನು ಲೈನಿಗೆ ತಗೊಂಡು ಆ ಕಾನ್ಫರೆನ್ಸಲ್ಲಿ ಮಾತಾಡಿದಾಗ, ನೀವು ಯಾಕೆ ದಿಢೀರ್ ದಿಢೀರ್ ಅಂತಂದ್ಬಿಟ್ಟು ಎಸ್ ಡಿ ಎಮ್ ಸಿ ಕಮಿಟಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ನೀವು ನಮ್ಮ ಗಮನಕ್ಕೆ ತರಬೇಕಿತ್ತು ಅಂತ ಕೇಳಿದಾಗ, ನ ಇಲ್ಲ ನಮಗೆ ಹೊರಗಡೆ ಬಿ ಒ ಅವ್ರು ನಮಗೆ ಲೆಟ್ರ್ ಹಾಕಿದ್ದಾರೆ ಅಂತಂದರು.
ಹಲೋ ಹಲೋ ಬಂದೆ, ಹೊರಟೆ ಈಗ.
ಬಿ ಒ ಲೆಟ್ರು ನಿಮಗೆ ಏನಾದರೂ ಕೊಟ್ಟಿದ್ರೆ ನಮಗೊಂದು ಕಾಪಿ ಕಳಿಸಿ ಅಂತ ಕೇಳಿದಾಗ, ಇವರು ಬಿ ಒ ಅವರು ಲೆಟ್ರೇ ಕೊಟ್ಟಿಲ್ಲ. ಇವರು ಏನು ಮಾಡಿದ್ದಾರೆ, ಎಚ್ ಎಮ್ ಚಂದ್ರಯ್ಯನವರೇ ಇವರು ಬಿ ಒಗೆ ಲೆಟ್ರನ್ನು ಬರೆದು ಎಸ್ ಡಿ ಎಮ್ ಸಿ ಅವಧಿ ಮುಗಿದಿದೆ, ನಾವು ಈಗ immediate S D M C ಮಾಡಬೇಕು, ಎಸ್ ಡಿ ಎಮ್ ಸಿ ಮಾಡಿಬಿಟ್ಟು ಈಗ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪಿ ಎಮ್ ಶ್ರೀ ಯೋಜನೆ ಅಡಿಯಲ್ಲಿ ಈಗ ಬಂದಿರತಕ್ಕಂಥ ಹಣವನ್ನು ಬಳಕೆ ಮಾಡ್ಕೋಬೇಕು, ಅದಕ್ಕೆ ಈಗ ಸಮಯ ಹದಿನೈದನೇ ತಾರೀಕು ತನಕ ಸಮಯ ಇದೆ ಆ ದುಡ್ಡನ್ನು ಬಳಕೆ ಮಾಡಲಿಕ್ಕೆ. ಆ ಸಮಯದೊಳಗೆ ಮ- ಬಳಕೆ ಮಾಡಲಿಲ್ಲ ಅಂತಂದರೆ ಆಮೇಲೆ ಆ ದುಡ್ಡು ಹೋಗುತ್ತೆ, ರಿಟರ್ನ್ ಹೋಗುತ್ತೆ ಅಂತ ಹೇಳಿ ಅದಕ್ಕೆ ಸೈನ್ ಮಾಡಲಿಕ್ಕೆ ಅಧ್ಯಕ್ಷರು ಬೇಕೇ ಬೇಕಾಗುತ್ತೆ. ಈಗಿರೋ ಅಧ್ಯಕ್ಷರು ಅವರು ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ರಿಪೋರ್ಟನ್ನು, ಅವರ ಅರ್ಜಿಯ ಲೆಟ್ರನ್ನು ಬರೆದಿದ್ದಾರೆ. ನಾನು ಚಂದ್ರಯ್ಯವರಿಗೆ ನಾನು ಹೇಳಿದ್ದು ಅದನ್ನೇ, ನಿಮಗೆ ಯಾವುದೇ ರೀತಿ ತೊಂದರೆ ಆಗದಲ್ಲೇ ರೀತಿಯಲ್ಲಿ ಮಾಡೋಣ, ನಾನು ಕೂಡ ಬರ್ತೀನಿ ನಾನು ಕೂಡ ಬರ್ತೀನಿ ನಾನು ನಮ್ಮ ವೈಫ್ ಪ್ರೆಗ್ನೆಂಟ್ ಇದ್ರಿಂದ ನಾನು ಮೂಡಿಗೆರೆ ನಮ್ಮ ಅತ್ತೆ ಮನೇಲಿ ಇದ್ದೆ, ಹಾಗಾಗಿ ನಾನು ಬರೋದು ಲೇಟ್ ಆಗುತ್ತೆ, ನಾನು ಬರ್ತೀನಿ, ಬಂದಮೇಲೆ ಮಾಡೋಣ ಅಂತಂತ ಹೇಳಿದಾಗ ಇವರು ನಿಮಗೆ ಯಾವುದೇ ದಿಕ್ಕೆಲ್ಲ ಸೈನ್ ಬೇಕು, ನಿಮಗೆ ಈಗ ಯಾವುದೇ ದಿಕ್ಕೇ ಪಿ ಎಮ್ ಸಿ ಯೋಜನೆ ಬಂದಿದೆ ಅದೆಲ್ಲದನ್ನೂ ಕೊಡಿ, ಎಲ್ಲದನ್ನೂ ಆರ್ಡ್ರ್ ಕೊಡಿ, ಅವರಿಗೆ ನಿಮಗೆ ಚೆಕ್ಕಿಗೆ ಎಲ್ಲೆಲ್ಲಿ ಸೈನ್ ಮಾಡಬೇಕು ಅವ್ರು ಬಂದು ಮಾಡಿಕೊಡೋ ಜವಾಬ್ದಾರಿ ನಮ್ಮದು, ನಾವು ಮಾಡಿಕೊಡ್ತೀವಿ ಅಂತ ನಾವು ಹೇಳಿದ್ದು. ಅದನ್ನು ಮೀರಿ ಅವರು ಏನು ಹೇಳ್ತಾರೆ ಅಂತಂತ ಹೇಳಿದ್ರೆ, ಸಾರ್ ನೀವು ಇರಲೇಬೇಕು ಅಂತ ಏನೂ ಇಲ್ಲ, ಎಸ್ ಡಿ ಎಮ್ ಸಿ ರಚನೆ ಮಾಡೋ ಟೈಮಲ್ಲಿ ನೀವು ಇರಲೇಬೇಕು ಅಂತಂತ ಏನಿಲ್ಲ, ನಿಮಗೆ ನಾವು ವಿಷಯವನ್ನು ಹೇಳಿದ್ದೀವಿ, ನಿಮ್ಮ ಮನೆಗೆ ಲೆಟ್ರನ್ನು ಕಳಿಸಿದಿರಿ ಅಂತ ಹೇಳಿ. ನಮ್ಮ ಮನೆಗೆ ಲೆಟ್ರ್ ಕಳಿಸಿದ್ದಾರೆ, ನಮ್ಮ ಮನೆಗೆ ಲೆಟ್ರ್ ಕಳಿಸಿರೋ ವಿಚಾರ ನನಗೆ ಗೊತ್ತಿಲ್ಲ. ನನ್ನ ಮನೆಗೆ ಲೆಟ್ರ್ ಕಳಿಸಿ ನಮ್ಮ ಅಮ್ಮನಿಗೆ ಏನು ಗೊತ್ತಿಲ್ಲ, ನಮ್ಮ ಅಮ್ಮನ ಹತ್ರ ಸೈನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಇದು ಕಾನೂನು ಬಾಹಿರ, ಇದು ಇದು ಅವ್ರು ಮಾಡಿರ್ತಕ್ಕಂಥ ದೊಡ್ಡ ತಪ್ಪು.
ಬಿಜೆಪಿ ಮುಖಂಡ ರಾಜೇಶ್ ಮಾತನಾಡಿ, ನಮ್ಮ ವಾರ್ಡ್ನ ಆಗು ಹೋಗುಗಳು ಹಾಗೂ ಶಾಲೆಯ ಶೈಕ್ಷಣಿಕ ಹಾಗೂ ಆಡಳಿತ ಅಭಿವೃದ್ಧಿಯು ಉತ್ತಮವಾಗಿ ಸಾಗುತ್ತಿದ್ದು, ರಾಜಕೀಯ ಪ್ರೇರಿತವಾಗಿ ಕೆಲವರು ಶಾಲೆಯ ಪರಿಸರವನ್ನು ಹಾಳು ಮಾಡುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಹದಿನೆಂಟನೇ ವಾರ್ಡಲ್ಲಿ ಏನು ಶಾಲಾಭಿವೃದ್ಧಿ ಎಸ್ ಡಿ ಎಮ್ ಸಿ ಸರ್ಕಾರಿ ಶಾಲೆ ಇದೆ. ಆ ಶಾಲೆಯಲ್ಲಿ ಆ, ಒಟ್ಟು ನೂರ ನಲವತ್ತು ವಿದ್ಯಾರ್ಥಿಗಳಿದ್ದಾರೆ. ನೂರ ನಲವತ್ತು ವಿದ್ಯಾರ್ಥಿಗಳಿದೆ. ಎಸ್ ಡಿ ಎಮ್ ಸಿ ಚುನಾವಣೆ ಆಗಬೇಕಾಗಿತ್ತು. ಎಸ್ ಡಿ ಎಮ್ ಸಿ ಚುನಾವಣೆ ಸಂದರ್ಭದಲ್ಲಿ ಅದೇ ಅದರೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಎಸ್ ಡಿ ಎಮ್ ಸಿಲೇ ಕೆಲವೊಂದು ರೂಲ್ಸ್ಗಳು ಪಾಲಿಸಬೇಕು. ಮುಖ್ಯ ಶಿಕ್ಷಕರಾಗಲಿ, ಶಾಲಾ ಸಮಿತಿ ಆಗಲಿ ಎಲ್ಲರೂ ಪಾಲಿಸಬೇಕು. ಆ ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ, ನಿನ್ನೆ ಏನೊಂದು ಚುನಾವಣೆ ಇಪ್ಪತ್ತು ದಿನಗಳ ಮುಂದೆ ನೋಟಿಸ್ ಕೊಡಬೇಕು ಮತ್ತು ಒಬ್ಬ ನಗರಸಭಾ ಸದಸ್ಯನಿಗೆ ಕರಿಬೇಕು ಅನ್ನೋ ಒಂದು ಏನೋ ಒಂದು ಮಾಹಿತಿ ಇದೆ. ಅದನ್ನು ಮೀರಿ ನಿನ್ನೆ ನಮ್ಮ ನಮ್ಮ ಹದಿನೆಂಟನೇ ವಾರ್ಡ್ನ ಹದಿನೆಂಟನೇ ವಾರ್ಡ್ನ ನಗರಸಭಾ ಸದಸ್ಯನಿಗೆ ವೇದಿಕೆ ಮೇಲೆ ಕೂರ್ಸಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಅವನಿಗೆ ಅವಮಾನ ಮಾಡಿ ಹದಿನೇಳನೇ ವಾರ್ಡ್ನ ನಗರಸಭಾ ಸದಸ್ಯ ಬಂದು ಇಲ್ಲಿ ಎಸ್ ಡಿ ಎಮ್ ಸಿ ಮೀಟಿಂಗ್ನ ತಗೋ ಎಸ್ ಡಿ ಎಮ್ ಸಿ ಮೀಟಿಂಗ್ನ ಸಭೆನ ತಗೊಂಡು ಎಸ್ ಡಿ ಎಮ್ ಸಿ ಮೀಟಿಂಗಲ್ಲಿ ಕೂತ್ಕೊಂಡು ಸಭೆ ಮಾಡ್ತಾನೆ. ಆ್ಯಕ್ಚುಲಿ ರೂಲ್ಸ್ ಇರೋದೇ ಎಸ್ ಡಿ ಎಮ್ ಸಿ ಸಭೆ ಮಾಡೋತ್ತಿಗೆ ಯಾವುದೇ ರೀತಿಯಾದ ಹೊರಗಡೆ ಇರುವಂಥವ್ರು ಬರಬಾರ್ದು. ಎಸ್ ಡಿ ಎಮ್ ಸಿಗೆ ಪೋಷಕರಾಗ್ಬೇಕು, ಪೋಷಕರು ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರು ಮಾತ್ರ, ಮತ್ತೆ ನಾಮನಿರ್ದೇಶನ ಸದಸ್ಯರು ಮತ್ತೆ ಮುಖ್ಯ ಶಿಕ್ಷಕರು ಹಾಗೂ ಚುನಾವಣಾಧಿಕಾರಿಗಳು ಇಬ್ಬರನ್ನ ನೇಮಿಸಿರ್ತಾರೆ, ಅವ್ರು ಮಾತ್ರ ಇರಬೇಕು ಅಂತಿದೆ. ಆ ರೂಲ್ಸನ್ನ ಇವರು ಅಲ್ಲಗೆಳೆದು ನಮ್ಮ ಒಬ್ಬ ಮಣಿಕಂಠ ನಗರ ಹದಿನೆಂಟನೇ ವಾರ್ಡ್ನ ನಮ್ಮ ನಗರಸಭಾ ಸದಸ್ಯನಿಗೆ ಅವಮಾನ ಮಾಡಿ ಅವಮಾನ ಮಾಡಿದ್ದಲ್ದಲೆ ಹದಿನೇಳನೇ ವಾರ್ಡ್ನ ನಗರಸಭಾ ಸದಸ್ಯನ ಇಲ್ಲಿಗೆ ಬರೋದೇ ಇಲ್ಲ, ಈ ವ್ಯಾಪ್ತಿಗೆ ಬರಲ್ಲ, ಅವ್ರನ್ನ ತಂದು ಎಸ್ ಡಿ ಎಮ್ ಸಿ ಚುನಾವಣೆ ಮಾಡ್ತಾ ಇದ್ದ ಮಾಡಿ ಮಾಡಿದ್ದಾರೆ ನಿನ್ನೆ.
ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಇಲ್ಲಿ ಇದೇ ಎಸ್ ಡಿ ಎಮ್ ಸಿ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಇಲ್ಲಿ ನಿಯಮಗಳಿದ್ದಾವೆ. ಆ ನಿಯಮಗಳ ಪ್ರಕಾರ ನಿಯಮಾನುಸಾರ ಸ್ಥಳೀಯ ನಗರಸಭಾ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ಬೋದು, ಯಾವ ವ್ಯಾಪ್ತಿಗೆ ಬರುತ್ತೆ? ವಾರ್ಡ್ ನಂಬರ್ ಹದಿನೆಂಟಕ್ಕೆ ಬರುತ್ತೆ. ಆ ವಾರ್ಡ್ ನಂಬರ್ ಹದಿನೆಂಟಕ್ಕೆ ಬರುವ ನಗರಸಭಾ ಸದಸ್ಯರಿಗೆ ಮಾತ್ರ ನಾಮನಿರ್ದೇಶನ ಮಾಡೋಕ್ಕೆ ಅವಕಾಶ ಇರೋದು. ಅದನ್ನು ಮೀರಿ ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ ಇಲ್ಲಿ ಬಂದು ಅಧಿಕಾರ ಚಲಾಯಿಸೋದು, ಇಲ್ಲಿ ಬಂದು ಇಲ್ಲಿ ನಮ್ಮ ಶಿಕ್ಷಕರುಗಳಿಗೆ ನಾನ್ಸೆನ್ಸ್ ಸ್ಟುಪಿಡ್ ಅಂತ ಹೇಳಿದ್ರೆ ಎಚ್ಚರಿಕೆ ಅಂತ ಹೇಳ್ತಾ ಹದಿನೇಳನೇ ಹದಿನೇಳನೇ ವಾರ್ಡ್ನ ಹದಿನೇ ಹದಿನೇಳನೇ ವಾರ್ಡಿನ ನಗರಸಭೆಗೆ ಎಚ್ಚರಿಕೆ ಅಂತ ಕೊಡ್ತಾ ಇದ್ದೀನಿ.
ನಾ ಈ ಶಾಲೆಯ S D M C ಅಧ್ಯಕ್ಷರು.
S D M C member ಬಾರೋ.
ನಮಗೆ ಒಂದು ಎರಡು ದಿನಗಳ ಹಿಂದೆ ನಮ್ಮ ಶಾಲೆಯಲ್ಲಿ ದಸ್ತಾನಿನಲ್ಲಿ ಅಕ್ಕಿ ಕಡಿಮೆ ಇರೋ ಬಗ್ಗೆ ಮಾಹಿತಿ ಬಂದಿತ್ತು. ನಾವು ನಿನ್ನೆ ಬಂದು ಪರಿಶೀಲನೆ ಮಾಡಿದಾಗ ಒಂದು ಮೂರು ಮೂಟೆ ಅಂದರೆ ನೂರ ಐವತ್ತು ಕ್ವಿಂಟಲು ಕಮ್ಮಿ ಬಂತು. ಅದನ್ನು ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರ ಹತ್ರ ವಿಚಾರಿಸಿದಾಗ ನಮಗೆ ಉಡಾಫೆ ಮಾತುಗಳಲ್ಲಿ ಮಾತಾಡಿ ಅದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಕೊಡಲಿಲ್ಲ.